ನಮ್ಮ ಕನ್ನಡದಲ್ಲಿ ಮಾತಾಡಿದ್ರೆ ಹೆಮ್ಮೆಯಿಂದ ಗೌರವ ಕೊಡಬೇಕು ಅನ್ಸುವಂತ ವೀರ ಮದಕರಿ ಇವರು, ಅಭಿನಯದಲ್ಲಿ ಪೈಲ್ವಾನ್ ಇವರು, ಘರ್ಜಿಸೋ ಹೆಬ್ಬುಲಿ ಇವರು, ಮತ್ತೆ ಯಾರು ಅಲ್ಲ, ನಮ್ಮ ಹೆಮ್ಮೆಯ ಅಭಿನಯ ಚಕ್ರವರ್ತಿ. ಮ್ಯಾಕ್ಸಿಮಮ್ ಸೌಂಡ್ ಜೊತೆಗೆ welcome ಮಾಡೋಣ Kichcha Sudeep sir on stage. Kichcha, Kichcha, Kichcha. ಆ ಪ್ರೀತಿಯ ಕೂಗನ್ನ ಸ್ಟಾಪ್ ಮಾಡಿಸುವಂತ ಮನಸ್ಸು ಬರ್ತಿಲ್ಲ ಸರ್. ಸ್ವಲ್ಪ ಮಾಡ್ತೀರಾ? ಅವರೇ ಈ ಸೌಂಡ್ ಸ್ಟಾಪ್ ಮಾಡಿ ಅಂತ ಹೇಳಕ್ಕೂ ಮನ್ಸು ಬರ್ತಿಲ್ಲ. ಅಷ್ಟು ಪ್ರೀತಿಯಿಂದ ಕಿಚ್ಚ ಕಿಚ್ಚ ಅಂತಿದ್ರೆ ಹಿಂಗೆ ಹೇಳ್ತಾ ಇರಿ ಅಂತ ಅನ್ಸುತ್ತೆ. ಬಟ್ ಸರ್ ಮಾತು ಕೇಳಲ್ವಾ? ರೆಡಿನಾ? ಓಕೆ.
ಎಲ್ಲರೂ ಹೇಗಿದ್ದೀರಿ? ಈ ಥರ ಪ್ರೀತಿಗೆ thank you so much. ಹಾಗೆ ಎಲ್ಲಿ ಅವರು ಸಿಂಪಲ್ ಸುನಿ, ಬನ್ನಿ ಸರ್. ಅವ್ರು ನಿಮ್ಮ ಹೀರೋ ಬನ್ನಿ, ಕಮ್ ಸರ್. ಬಾಪ ವಿಲಿಯಂ. ಗತ ವೈಭವ, ಗತ ವೈಭವ ಅಲ್ಲ. ಮೊದಲನೇದಾಗಿ ತಂಡಕ್ಕೆ ನಾನು ಆಲ್ the best ಹೇಳ್ತೀನಿ. ಸಿಂಪಲ್ ಸುನಿಯಿಂದ ಸ್ಟಾರ್ಟ್ ಮಾಡ್ತೀನಿ ನಾನು. ನನ್ನ ಪ್ರಕಾರ I think ನಮ್ಮ ಕನ್ನಡ ಚಿತ್ರರಂಗದ one of the best technician Simple Suni. ನನಗೆ ಅವರೊಟ್ಟಿಗೆ ಕೆಲಸ ಮಾಡೋಕ್ಕಿನ್ನ ಅವಕಾಶ ಸಿಕ್ಕಿಲ್ಲ, but I hope I get to work with this boy some day. ಪ್ರತಿಯೊಂದು ಫ್ರೇಮ್ ಕೆತ್ತಿ ಕೆತ್ತಿ ತೆಗಿತೀರಿ ತಾವು. And I'm looking forward to this film. Dushyanth, I wish you all the best. You look stunning in the film. Ashika, you always look stunning. You look fantastically stunning this time.
William actually Vikrant Rona ಮಾಡ್ಬೇಕಾದ್ರೆ ಹೇಳಿದ್ದೆ, ನೀವು ನಮ್ಮನ್ ಮಾತ್ರ ಚೆನ್ನಾಗಿ ತೋರಿಸಿ ಅಂತ. ಅವ್ರು ಎಲ್ಲಾರನ್ನೂ ಚೆನ್ನಾಗಿ ತೋರ್ಸಕ್ ಸ್ಟಾರ್ಟ್ ಮಾಡಿದ್ದಾರೆ. One of the finest DOPs ನಮ್ಮಲ್ಲಿ. I wish the entire team all the best. Trailer looks fantastic. And ಇಲ್ಲಿ ನಿಮ್ಮೆಲ್ಲರಿಗೂ ಈ ಟೀಮಿಗೆ ನಾನು thanks ಹೇಳ್ಬೇಕು, ಯಾಕಂದ್ರೆ ನಮಗೆ ಈ ಏರಿಯಾಗಳಲ್ಲಿ ಸಿಕ್ಕಾಪಟ್ಟೆ ಬರೋದು ಕಮ್ಮಿನೇ. ಅದು ಮಂತ್ರಿ ಮಾಲಿಗೆ ಬಂದೇ ಇಲ್ಲ, ಸುಮಾರು ವರ್ಷಗಳಾಗಿದೆ. ಎಲ್ಲರೂ ನೋಡಿ ಬಹಳ ಖುಷಿ ಆಯ್ತು. Thank you so much for this love. ಒಂದು ಸಿನಿಮಾ ಚೆನ್ನಾಗಿ ಮೂಡ್ ಬರೋದು ಮಾತ್ರ ಇಂಪಾರ್ಟೆಂಟ್ ಅಲ್ಲ, ನಿಮ್ಮೆಲ್ಲರ ಸಹಕಾರ ಅದಕ್ಕಿರಲಿ. And especially this particular film, I think ನೋಡ್ಬೇಕಾದ್ರೆ ಒಂದು ವೈಬ್ ಸಿಗುತ್ತೆ ನಮಗೆ ಟ್ರೈಲರ್ ಅಲ್ಲಿ. Very very well shot, simple. All the very best to the entire team. All the very best William, all the best. 14th, right? November 14 ನಿಮ್ಮ ಸಪೋರ್ಟ್ ಅದಕ್ಕಿರ್ಲಿ. Yeah, thank you so much. Thank you.
Sudeep sir, ನೀವು ಬಂದು ಯಾವ್ಯಾವ ಸಿನಿಮಾದ ಟ್ರೈಲರ್ ಲಾಂಚ್ ಮಾಡಿದ್ರ ಅವೆಲ್ಲ ಒಂಥರ ಡೈಮಂಡ್ ಪವರ್ ಶೈನ್ ಸಿಕ್ತಂಗೆ ಅಷ್ಟು ಪ್ರೀತಿಯಿಂದ ಹಾರೈಸಿರ್ತೀರಾ. ಬ್ರಾಟ್ ಬಸ್ಟರ್ ಆಗೋಯ್ತು, ಸಾರಿ. ಅದೇ ರೀತಿ ಗತವೈಭವ ಎಲ್ಲ ಯಶಸ್ಸನ್ನ ನೀವು ಪ್ರೀತಿಯ ಆಶೀರ್ವಾದದೊಂದಿಗೆ, ಶುಭ ಹಾರೈಕೆಯೊಂದಿಗೆ ಗತವೈಭವಕ್ಕೆ ಸಿಗ್ಲಿ ಅಂತ ವಿಶ್ ಮಾಡ್ತಾ, ದೀಪಕ್ ಅವ್ರ ಕಡೆಯಿಂದ ಒಂದು ಪ್ರೀತಿಯ ಕಾಣಿಕೆ ಎಲ್ಲಿದೆ ಸರ್?
ಫ್ಲವರ್ಸ್ ಅಲ್ಲಿ ಪಕ್ಕದಲ್ಲಿರೋ ಹುಡುಗಿ ಕೊಡ್ಬೇಕು, ಹುಡುಗರು ಹಿಡ್ಕೊಂಡು ಏನ್ ಮಾಡೋದು ಇದನ್ನ? ನೀವು ಹೇಳಿದ್ರಿ ಈಗ ಪ್ರತಿಯೊಂದಕ್ಕೂ ಸಹಕಾರ ಮಾಡೋದು ಅಂತ. It's not like that. ಸಹಕಾರ ಬರಲ್ಲ ಇದರಲ್ಲಿ. ಇದು kannada cinema ಅಂದ್ಮೇಲೆ ನಮ್ಮ ಸಿನಿಮಾ, ನಮ್ಮ ಸಿನಿಮಾಗೆ ನಮ್ದು ಯಾವಾಗಲೂ ಸಪೋರ್ಟ್ ಇದ್ದೇ ಇರುತ್ತೆ. ಅದರಿಂದ ಒಳ್ಳೇದಾಗ್ಲಿ ಅಂತ ಕೇಳ್ಕೊತೀವಿ ಅಷ್ಟೇ. There's nothing else. It's a matter of just a journey from here. May the best happen to the film. That's it. Thank you.
And Kichcha Kichcha, ಹಾ ಸರ್ ಮಾತು ಕೇಳ್ತಾ ಇದ್ದೀವಿ. ಇನ್ನೊಂದು ಪ್ರಶ್ನೆ ಏನಾದ್ರು ಇದೆಯಾ ನಿಮ್ಗೆ ಸುದೀಪ್ ಸರ್? ಹಾಗೆ ದುಷ್ಯಂತ್ ಅವರು ಫಸ್ಟ್ ಸಿನಿಮಾ ನಿಮ್ಮನ್ನೆಲ್ಲ ಇನ್ಸ್ಪಿರೇಷನ್ ಆಗಿ ತಗೊಂಡು ಇಂಡಸ್ಟ್ರಿಗೆ ಬರಲೇಬೇಕು ಅಂತ ಪಣ ತೊಟ್ಟವರು, ಅವ್ರಿಗೆ ಏನಾದ್ರು ಒಂದು ಚಿಕ್ಕ ಟಿಪ್ ಕೊಡ್ತೀರಾ ಅಂತ ಕಾಯ್ತಿದ್ದಾರೆ. ಅವ್ರಿಗೆ ಕೇಳಕ್ ಭಯ ಆಗ್ತಾ ಇದೆ ಅಷ್ಟೇ.
ಟಿಪ್ಸಿಗೆಲ್ಲ ಸೆಟ್ಲ್ ಆಗ್ಬೇಡಿ, ಫುಲ್ ಬಿಲ್ ತಗೊಳ್ಳಿ. ಅದೇ ಟಿಪ್ಸ್ ತಗೊಳ್ಳೋದು. ನನಗೇನಂದ್ರೆ ಈಗ ದುಷ್ಯಂತ್ ಅವ್ರ ಹತ್ರ ನಾನ್ ಟಿಪ್ ಕೊಡೋದೇನಿಲ್ಲ, ಬಟ್ ಅವರು ತುಂಬಾ ಚೆನ್ನಾಗಿ ಸ್ಪೀಚ್ ಕೊಡ್ತಾರೆ. ನಾನು ಆಕ್ಚುಲಿ ಅವ್ರ ಹತ್ರ ಕಲಿಬೇಕು.
ಹೇಗೆ ಒಬ್ಬ ಕಲಾವಿದ ಇಲ್ಲಿ ಬಂದು ಒಂದು 10 ನಿಮಿಷಗಳ ಕಾಲ ಅಷ್ಟು ಅಚ್ಚುಕಟ್ಟಾಗಿ, ಆಮೇಲೆ ಗೊತ್ತಾಯ್ತು ಅವರು ರಾಜಕಾರಣಿ ಮಗ ಅನ್ಬಿಟ್ಟು. ಆಮೇಲೆ ಗೊತ್ತಾಯ್ತು, ಓಕೆ, ಆಮೇಲೆ ಇವ್ರು ಹೇಳ್ತಾನೆ ಇದ್ರು, ಇಲ್ಲ ಸರ್ ಫಸ್ಟೇ ಹೇಳಿದ್ದೀನಿ 10 ನಿಮಿಷದ ಸ್ಪೀಚ್ ಮುಗ್ಸಕ್ಕೆ ಅನ್ಬಿಟ್ಟು. ಸೊ ಟಿಪ್ಸ್ ಅವರಲ್ಲ ಮೇಡಮ್, ನಾವು ತಗೊಂಡೋಗ್ಬೇಕು ಇಲ್ಲಿಂದ. ಹೇಗೆ 10 minutes I can keep the crowd going.
And ನಮ್ಮ ಸಿಂಪಲ್ ಸುನಿ ಅವರು ಮಾರ್ಕ್ ಬಗ್ಗೆ ಹಾರ್ಟ್ ಅಲ್ಲೇ ವಿಷಯ ಇಟ್ಕೊಂಡು ಕೂತಿದ್ದಾರೆ. ಸೊ ಸುನಿ ಸರ್, ಮನ್ಸಿನ ಮಾತು ಇವಾಗ ಹಂಚ್ಕೋತೀರಾ? ಸೈಲೆಂಟ್ ಆಗಿ ಮನ್ಸಲ್ಲಿ ಹೇಳಿದ್ರಲ್ಲ, ಅದನ್ನ ಜೋರಾಗಿ ಸುದೀಪ್ ಸರ್ ಪಕ್ಕದಲ್ಲಿ. Come on, yes Suni sir, you can do it.
So ಎಲ್ಲ ಡಿಸೆಂಬರ್ 25 ಮಾರ್ಕ್ ಮಾಡ್ಕೊಂಡಿದ್ದೀರಾ? ಮಾರ್ಕ್ ಬಗ್ಗೆ ಮಾತಾಡ್ಬೇಕಾದ್ರೆ ಫಸ್ಟ್ ಗತವೈಭವ ಮಾರ್ಕ್ ಮಾಡ್ಕೊಳ್ಳಿ, ಆಮೇಲೆ. Thank you, thank you.
ಮತ್ತೊಮ್ಮೆ thank you so much Sudeep sir. ಇದು ಟೈಮ್ ಮಾಡಿಕೊಂಡು ಸಂಡೇ ಗತವೈಭವ ಸುದೀಪ್ ಸರ್ ಲಾಂಚ್ ಮಾಡಿದ್ದಾರೆ. ನವೆಂಬರ್ 14 ತಪ್ಪದೇ ನೋಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಮ್ಮೆಲ್ಲರ ನೆಚ್ಚಿನ, ಏನ್ ಆ ಕಡೆ ತಿರುಗ್ಬೇಕಾ ಫೋಟೋ ಸರ್? ಒಂದ್ ಅವ್ರು ಹಂಗೆ ಬಾಯ್ ಮಾಡ್ತಿದ್ದಾರೆ. Okay, thank you so much. ಮತ್ತೊಮ್ಮೆ ಗತವೈಭವ ನವೆಂಬರ್ 14ನೇ ತಾರೀಕು ಬಿಡುಗಡೆ ಆಗ್ತಾ ಇದೆ. ನಿಮ್ಮೆಲ್ಲರ ಪ್ರೀತಿಯ ಸಪೋರ್ಟ್ ಚಿತ್ರತಂಡಕ್ಕಿರ್ಲಿ. ಮತ್ತೊಮ್ಮೆ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತ ಎಲ್ಲ ಪ್ರೀತಿಯ ಕನ್ನಡಿಗರನ್ನ ಕಾಣಲಿ, ನಿಮ್ ಪ್ರೀತಿನ ಸಂಪಾದನೆ.